ಸರಿ, ಕರ್ನಾಟಕದಲ್ಲಿ NDAಗೆ ಅಭೂತವಾದ ಬೆಂಬಲ ಸಿಕ್ಕಿದೆ, 19 ಸೀಟುಗಳು ಗೆದ್ದಿದೆ. ರಾಜ್ಯ ತೆರಿಗೆ ಜೊತೆ ಕೇಂದ್ರ ತೆರಿಗೆಗಳು ಇರ್ತವೆ. ಅಭೂತಪೂರ್ವ 19 ಜನರನ್ನ, 19 ಸಂಸದರನ್ನ ಕರ್ನಾಟಕದ ಜನ ಆಯ್ಕೆ ಮಾಡಿದ್ದಾರೆ. ನೀವು ನಿಮ್ಮ ಕೇಂದ್ರ ಸರ್ಕಾರವನ್ನು ತೆರಿಗೆ ಕಡಿಮೆ ಮಾಡ್ಬೋದು, ನೀವೇನು ಕೊಡುಗೆ ಕೊಡ್ತೀರಿ ಕರ್ನಾಟಕದ ಜನರಿಗೆ? ರಾಜ್ಯ ಸರ್ಕಾರ ಜನ ವಿರೋಧಿ ಮಾಡಿದ್ರೆ ಸರಿ, ಅದು ನಿಮ್ಗೆ ಅಭೂತಪೂರ್ವ ಬೆಂಬಲ ಸಿಕ್ಕಿದೆ, 19 ಜನ ಸಂಸದರು ಕೊಟ್ಟಿದ್ದಾರೆ. ಕೇಂದ್ರನೂ ಪೆಟ್ರೋಲ್ ಡೀಸೆಲ್ ತೆರಿಗೆ ಹಾಕ್ತಾರೆ, ಅದನ್ನ ಕಡಿಮೆ ಮಾಡಿಸಿ ನೀವೇನಾದ್ರು ಒತ್ತಾಯ ಮಾಡ್ತಾರೆ ಅಥವಾ ಮನವಿ ಮಾಡ್ತಾರೆ?
ಈಗ ಈ ದಿಕ್ಕಲ್ಲಿ ಈಗಾಗಲೇ GST ಕೌನ್ಸಿಲಿಗೆ ತಗೋಬೇಕು ಅಂತಿದೆ. ಈ ವಿಚಾರದಲ್ಲಿ GST ಕೌನ್ಸಿಲಲ್ಲಿ ಇದನ್ನು ಪೆಟ್ರೋಲ್ ಮತ್ತು ಡೀಸೆಲನ್ನು GST council ಅಡಿಯಲ್ಲೇ ತರಬೇಕು ಅನ್ನುವಂಥ ಮಾತುಕತೆ ಈಗಾಗಲೇ ಪ್ರಾರಂಭ ಆಗಿರುವಂಥದ್ದಿದೆ. ಈ ದಿಕ್ಕಲ್ಲಿ ಇದನ್ನು ಸ್ಟ್ರೀಮ್ ಲೈನ್ ಮಾಡುವಂಥದ್ದಾಗುತ್ತೆ. ಯಾಕೆಂದರೆ ಒಂದು ಕಡೆ ಕೇಂದ್ರ ಸರ್ಕಾರ ಒಂದು ಪ್ರಯತ್ನ ಮಾಡೋಂಥದ್ದು, ಅದರ ಅಡ್ವಾಂಟೇಜ್ ಈಗ ನಾವು 7 ರೂಪಾಯಿ BJPಯವ್ರು ಕಮ್ಮಿ ಮಾಡಿದ್ವಪ್ಪ ಕರ್ನಾಟಕದಲ್ಲಿ. ಇವ್ರು ಬಂದರು ಯಜಮಾನರುಗಳು ಏಕಾಏಕಿ 1 ರೂಪಾಯಿ ಜಾಸ್ತಿ ಮಾಡಿದಾಗ ಏನೆಲ್ಲ ರೀತಿ ಮೆರವಣಿಗೆ ಮಾಡಿದ್ದಾರೆ, ಏನೆಲ್ಲ ಘನ ಕಾರ್ಯಗಳು, 7 ರೂಪಾಯಿ ಕಮ್ಮಿ ಮಾಡಿದ್ವಿ. ಈ ಮಹಾನ್ ಭಾವರು 15 ಬಡ್ಜೆಟ್ ಕೊಟ್ಟಿರುವಂಥ ಮಹಾನ್ ಭಾವರು ಇವತ್ತು ಬಂದು ಯಾವ ಮುಖ ಇಟ್ಕೊಂಡು, ಯಾವ ನಾಲ್ಗೆ ಇಟ್ಕೊಂಡು, ಯಾವ ಭಾಷೆ, ಯಾವ ಉದ್ದೇಶ ಇಟ್ಕೊಂಡು ಹೇಗೆ ಜಸ್ಟಿಫೈ, ಅವರೇ ಮಾತಾಡಿರುವಂಥ ಮಾತುಗಳಿದೆ, ಹೇಗೆ ಜಸ್ಟಿಫೈ ಮಾಡ್ಕೋತಾರೆ? ಯಾರಿಗೇನಾರು ಆತ್ಮಸಾಕ್ಷಿ ಇದೆಯಾ? ಏನಾರು ನೈತಿಕತೆ ಇದೆಯಾ? ಏನಾರು ಮೌಲ್ಯ ಇದೆಯಾ? ಏನಾರು ನಡೆ ಇದೆಯಾ? ಏನಾರು ಪರ್ಸನಾಲಿಟಿ ಇದೆಯಾ? ಏನಾರು ಲೀಡರ್ಶಿಪ್ ಇದೆಯಾ? ಯಾವುದು ಇಲ್ಲ. ಇದು ಯಾವುದು ಇಲ್ಲದೆ ಈ ರೀತಿ ಮಿಸ್ಯೂಸ್ ಆಗ್ಲಿಕ್ಕೂ ಅವಕಾಶ ಆಗಬಾರ್ದು. ಸೊ ಒಂದ್ ಕಡೆ ನಾವು ಸುಧಾರಣೆ ತರೋದು, ಒಂದ್ ಕಡೆ ಸುಧಾರಣೆ ತರೋದನ್ನ ಅಡ್ವಾಂಟೇಜ್ ತಗೊಂಡು ಈ ರೀತಿ ದುರ್ಬಳಕೆ ಮಾಡ್ಕೊಳ್ಳುವಂಥ ಸರ್ಕಾರಗಳು ಇರ್ತಾವಲ್ಲ, ಈ ಕಾಂಗ್ರೆಸ್ ಸರ್ಕಾರಗಳು ಅಂತವು, ಇಂಥ ಸರ್ಕಾರಗಳಿಗೆ ದುರ್ಬಳಕೆ ಮಾಡ್ಕೊಳ್ಳಿಕ್ಕೆ ಯಾವುದೇ ಅವಕಾಶಗಳನ್ನು ಕೊಡದೆ ಜನಪರವಾಗಿ, ಇವತ್ತು BJP ಅಂದ್ರೆ ಜನರ ಪಕ್ಷ ಇದು, ಇದೇನು ಯಾವುದೇ ಫ್ಯಾಮಿಲಿ ಪಕ್ಷಗಳಲ್ಲ, ನಾವು ಜನರ ಪಕ್ಷ. ಸೊ ಜನಪರವಾಗಿ ಕೆಲಸ ಮಾಡ್ಲಿಕ್ಕೆ ಬಂದಿರೋದು, ಭಾರತವನ್ನ ಸದೃಢ, ನೇಷನ್ ಫಸ್ಟ್ ಅನ್ನುವಂಥ ಸ್ಪಷ್ಟತೆ ಇಟ್ಕೊಂಡಿರೋದು ಇವರು. ನಾವು ಫಸ್ಟ್, we first ಅಂತ ಹೇಳುವಂಥ ಈ ಕಾಂಗ್ರೆಸ್ ಪಕ್ಷಕ್ಕೆ ಇದ್ಯಾವುದು ಅರ್ಥ ಆಗಲ್ಲ. ಸಿದ್ದರಾಮಯ್ಯನಂತವ್ರಿಗೂ ಅರ್ಥ ಆಗಲ್ಲ, 50 ವರ್ಷ ರಾಜಕೀಯ ಮಾಡಿದವ್ರಿಗೂ ಅರ್ಥ ಆಗಲ್ಲ. ಅವ್ರ ಇಡೀ ತಂಡಕ್ಕೆ ಬ್ಲ್ಯಾಕ್ ಮೇಲರ್ಸ್ ಸರ್ಕಾರ ಅಂದ್ರೆ, ಲೂಟಿ ಸರ್ಕಾರ ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರ ಅಂತ ಇವತ್ತು ಬೀದಿ ಬೀದಿಯಲ್ಲೂ ಜನ ಹೇಳ್ತಾ ಇದ್ದಾರೆ.
ಒಂದ್ಸಲ ಜನ ಅವ್ರಿಗೆ ತಿರಸ್ಕಾರ ಮಾಡಿದ್ದಾರೆ, ನಿಮ್ ಪರವಾಗಿದ್ದರೆ ನೀವು ಅವ್ರಿಗೆ ಏನು ಕೊಡುಗೆ ಕೊಡ್ಬೋದು?
ಅದಕ್ಕೆ ಹೇಳಿದ್ರಿ, ಅದಕ್ಕೆ ಹೇಳಿ ಸ್ಟ್ರೀಮ್ ಲೈನ್ ಮಾಡ್ಲಿಕ್ಕೆ GST ಕೌನ್ಸಿಲಿಗೆ ತಗೊಳ್ಳೋ ಅಂಥದ್ದು ಮಾಡ್ತಾರೆ. ಇಲ್ಲದ್ರೆ ಒಂದ್ ಕಡೆ ನಾವು ಮಾಡ್ತಿರೋದು ಕಮ್ಮಿ ಮಾಡ್ತಿರೋದು ಇವರು ಹಾಕೊಳ್ತಾ ಇರ್ತಾರೆ.